ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, ಇವತ್ತು ನಮ್ಮ ಜೊತೆಗೆ ಗೀತಾ ಮತ್ತು ನೂರು ಜನ್ಮಕ್ಕೂ ಖ್ಯಾತಿಯ dhanush gowda ಅವರಿದ್ದಾರೆ. ಸೊ ಅವರನ್ನು ಮಾತಾಡಿಸುವಂತಹ ಸಮಯ. ನಿಮಗೆಲ್ರಿಗೂ ಗೊತ್ತಿರುತ್ತೆ, ನೂರು ಜನ್ಮಕ್ಕೂ ಧಾರಾವಾಹಿ ಚೆನ್ನಾಗಿ ಹೋಗ್ತಾ ಇತ್ತು. ಅವರೇ ಆ ಒಂದು ಧಾರಾವಾಹಿಯ ನಾಯಕ ಆಗಿದ್ದರು. ಬಟ್ ಸಡನ್ನಾಗಿ ಅವರು ಆ ಒಂದು ಧಾರಾವಾಹಿಯಿಂದ ಹಿಂದೆ ಸರಿದ್ರು. ಅದು ಯಾಕೆ ಅಂತ ಅವರನ್ನೇ ಕೇಳ್ತಾ ಹೋಗೋಣ ಬನ್ನಿ. ಅದನ್ನು ಹೊರತುಪಡಿಸಿದ್ರೆ ಈಗ ನೂರು ಜನ್ಮಕ್ಕೂ ಧಾರಾವಾಹಿ ಚೆನ್ನಾಗಿ ಹೋಗ್ತಾ ಇತ್ತು, ಇವಾಗ ಸ್ಟಾಪ್ ಆಗಿದೆ. ಬಟ್ ಯಾವ ಕಾರಣಕ್ಕೆ ನೀವು ಮಧ್ಯದಲ್ಲಿ ಸಡನ್ನಾಗಿ ಹೊರ ನಡೆದು ಬಿಟ್ರಿ ಅಂತ ಆ ಒಂದು ಧಾರಾವಾಹಿಯಿಂದ? ಅದೊಂದು ಕ್ಯೂರಿಯಾಸಿಟಿ ಎಲ್ರಿಗೂ ಇದ್ದೇ ಇದೆ, ಯಾಕೆ ಕಾರಣ ಅಂತ.
ಅದು ವೀಕೆಂಡಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮಂಡೇ ಟು ಫ್ರೈಡೇ ಇದ್ದಿದ್ದು ಸ್ಯಾಟರ್ಡೆ ಸಂಡೇಸ್ ಮಾತ್ರ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಓಕೆ.
ಅದರಿಂದ ನಾನು ಚಾನಲ್ ಹತ್ರ ಮಾತಾಡಿ ಅವರು ಓಕೆ ಅಂತಂದು, ಲೈಕ್ ಅವ್ರಿಗೂ ಇಷ್ಟ ಇರಲಿಲ್ಲ. ವೀಕೆಂಡ್ಗೆ ಹಾಕಿದ್ದೀವಿ, ನಾನೊಂಥರ ಒಂದು ಇಟ್ಕೊಟ್ಟಿರೋ ಸೀರಿಯಲ್ ಹೀರೋ ಆಗಿರೋದ್ರಿಂದ ಅವ್ರಿಗೂ ಬೇಜಾರಿದೆ. ಅವರು ವೀಕೆಂಡಲ್ಲಿ ಹಾಕಬೇಕು ಅಂತ ಹಾಕಿರೋದೇನಲ್ಲ, ತುಂಬ ಸೀರಿಯಸ್ ಹೊಸ ಸೀರಿಯಲ್ಸ್ ಬರ್ತಾಯಿತ್ತು, ಸ್ಲಾಟ್ ನೋಡ್ತಾಯಿದ್ರು. ಸೊ ಆಗಾಯಿತು. ಅದಾದಮೇಲೆ ನಾನು ಒಂದು 2-3 ತಿಂಗಳು ಮಾಡಿದೆ ವೀಕೆಂಡಲ್ಲಿ.
ಓಕೆ
ಅದಾದಮೇಲೆ ಸ್ಟಾಪ್ ಆಗಿದ್ದು.
ಓಕೆ. ಅಂದರೆ ಅದು ಕಾನ್ಷಿಯಸ್ ಡೆಸಿಷನ್ ಆಗಿತ್ತಾ ಚಾನಲ್ದು? Because ಯಾಕೆಂದರೆ ಈಗ ಬರ್ತಾ ಇದ್ದಿದ್ದ ಸೀರಿಯಲ್ ಯಾಕೆ ಅದು ವೀಕೆಂಡಿಗೆ ಹೋಯಿತು, ಆ ಥರದ್ದೆಲ್ಲ.
ಅದು ನನಗೆ ಗೊತ್ತಿಲ್ಲ, ಚಾನಲ್ನ ಕೇಳಬೇಕು ನೀವು. ಅದು ವೀಕೆಂಡ್ಗೆ ಹಾಕಿದ್ಮೇಲೆ ನನಗೆ ಗೊತ್ತಾಗಿದ್ದು, ಓ ವೀಕೆಂಡಲ್ಲಿ ಬರ್ತಿದೆ ಅಂತ. ಅಲ್ಲಿವರೆಗೂ ನನಗೂ ಗೊತ್ತಿರಲಿಲ್ಲ. ಅದಾದಮೇಲೆ ನಾನು ಚಾನಲ್ ಹತ್ರ ಮಾತಾಡಿ ಈ ಥರ ಎಲ್ಲ ಹಿಂಗೆ ಹಿಂಗೆ ಅಂತಂದಾಗ ಸರಿ ಅಂತ ಅಂದರು ಅವರು.